KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಸಮ್ಮೇಳನ ಸಡಗರ ಸಂಭ್ರಮ. ಮುಖ್ಯಾಂಶಗಳು. ಇಂದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶೆಟ್ಟನಹಳ್ಳಿ ಗ್ರಾಮ ಪಂಚಾಯಿತಿ ಕರಡಾಳ ಕೆರೆ ಗ್ರಾಮದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ 6 ಘಟಕಗಳ ಸಮ್ಮೇಳನವನ್ನು ಮಾಡಲಾಯಿತು. ಸಮ್ಮೇಳನಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ಭಾಗ್ಯಮ್ಮ ಅವರು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಧ್ವಜಾರೋಹಣವನ್ನು ನೆರವೇರಿಸಿದರು. ಸಂಘದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಆನಂದ್ ಅವರು ಮಾತನಾಡಿದ್ದು ಹೀಗೆ. ಶೆಟ್ಟನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದರಿಂದ ತಕ್ಷಣವೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಆಗ್ರಹಿಸಿದರು. ನಂತರ ಸಂಘದ ಮದ್ದೂರು ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಅರುಣ್ ಕುಮಾರ್ ಅವರು ಮಾತನಾಡಿದ್ದು ಹೀಗೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಿಗೆ ಒಳಪಡುವ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ ಮತ್ತು ಸಿಸಿ ರಸ್ತೆಗಳು ನಿರ್ಮಾಣವಾಗಲಾಗದೇ ಇರುವುದರಿಂದ ಹಳ್ಳಿಗಳಲ್ಲಿ ವಾಸವಿರುವ ಗ್ರಾಮದ ಬಡ ರೈತರು ಮತ್ತು ಕೃಷಿ ಕೂಲಿಕಾರರು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುತ್ತಿದ್ದು, ಇದನ್ನು ಸರಿಯಾಗಿ ಮಾಡದೇ ಇರುವುದರಿಂದ ಮುಂಜಾಗ್ರತವಾಗಿ ಹಳ್ಳಿಗಳಲ್ಲಿ ಅಭಿವೃದ್ಧಿ ಕಡೆಗೆ ಗಮನ ಹರಿಸಬೇಕೆಂದು ಆಗ್ರಹಿಸಿದರು. ನಂತರ ಧ್ವಜಾರೋಹಣವನ್ನು ಕೆಳಗೆ ಇಳಿಸಿ ಅಲ್ಲಿಂದ ತಮ್ಮ ತಮ್ಮ ಹಳ್ಳಿಗಳಿಗೆ ತೆರಳಿದರು. KJ news India ವಾಹಿನಿ, ಮದ್ದೂರು.
ಈ ದಿನ ಮದ್ದೂರು ತಾಲೂಕು ಶೆಟ್ಟಳ್ಳಿ ಗ್ರಾಮ ಪಂಚಾಯತಿ ಕಡಕೆರೆ ಗ್ರಾಮದಲ್ಲಿ ಕೂಲಿಕಾರ್ ಸಂಘದ ಘಟಕ ಸಮ್ಮೇಳನ ನಡೀತು. ಆ ಸಮ್ಮೇಳನವನ್ನು ಯಶಸ್ವಿ ಮಾಡಿದಂಥ ಎಲ್ಲರಿಗೂ ಸಹ ಕೂಲಿಕಾರ್ ಸಂಘ ಬಂಧುಗಳೇ, ಸಂಘ ಬರೀ ಉದ್ಘಾಟನೆ ಆಗೋದಷ್ಟೇ ಪ್ರಮುಖ ಅಲ್ಲ, ಆ ಸಂಘವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗುವಂಥದ್ದು ಪ್ರಮುಖ. ಎಷ್ಟೋ ಕಡೆ ನೀವು ನೋಡಿದಿರಿ, ಬರೀ ಬೋರ್ಡ್ ಹಾಕಿರ್ತಾರೆ. ಬೋರ್ಡ್ ಹಾಕಿದ ಸಂಘ ಉದ್ಘಾಟನೆ ಮಾಡಿದಂಥ ಕೆಲವೇ ತಿಂಗಳು ಅಥವಾ ಕೆಲವೇ ವರ್ಷಗಳಲ್ಲಿ ಆ ಸಂಘವನ್ನು ಕೇಳೋರು ಕಿತ್ತೊಯ್ತಾರೆ. ಆ ಥರ ಆಗಬಾರ್ದು. ಒಂದು ಸಂಘ ಅಂತಂದರೆ ಅದು ಜೀವಂತವಾಗಿರಬೇಕು ಅಂತಂದರೆ ಅದರ ಸಮಿತಿ ಮೀಟಿಂಗ್ ಕರೀತಾ ಇರಬೇಕು. ಆ ಮೀಟಿಂಗ್ ಕರೆದು ಊರಿನ ಸಮಸ್ಯೆ ಬಗ್ಗೆ ಮತ್ತು ತಾಲೂಕು ಸಮಸ್ಯೆ ಬಗ್ಗೆ, ಜಿಲ್ಲಾ ಸಮಸ್ಯೆ ಬಗ್ಗೆ ಮಾತನಾಡ್ತಾ ಹೋದರೆ ಆ ಕಮಿಟಿ ಜೀವಂತವಾಗಿದ್ದರೆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುವಂಥದ್ದು. ಅದೇ ರೀತಿ ಈ ಒಂದು ಸಂಘಟನೆ ಏನು ಈ ಕಮಿಟಿ ಇದೆಯೋ ಆ ಕಮಿಟಿಗಳವರು ಎಲ್ಲರೂ ಸಹ ತಕ್ಷಣದಲ್ಲಿ ಒಂದು ಸಭೆ ಕರೆದು ಈ ಊರಿನ ಪ್ರಮುಖ ಸಮಸ್ಯೆ ಆದಂಥ ಒಂದು ಸ್ಮಶಾನ, ಎರಡನೇದು ಸ್ವಚ್ಛತೆ, ಇನ್ನೊಂದು ರಸ್ತೆ, ಎಷ್ಟು ವಿಚಾರಗಳು ಬದಲು ಮೂರೇ ವಿಚಾರಗಳನ್ನ ತಗೊಂಡು ಸಭೆ ಮಾಡಿ ಆ ಮೂರು ಕಮಿಟಿ, ನಾಲ್ಕು ಎಷ್ಟು ಕಮಿಟಿಗಳು, 5 ಕಮಿಟಿಗಳು ಒಂದೊಂದು ಅರ್ಜಿ ಮುಖಾಂತರ ಎಂದ ಕಮಿಟಿ ಕೂಲಿಕಾರ ಅದು ಏನು ಕೂಲಿಕಾರ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ತಡಕೆರೆ ಕಮಿಟಿ ಅಂತೇಳಿ ಎಲ್ಲರೂ ಅದೇ ಹೆಸರಲ್ಲಿ ಇಟ್ಟು ನೀವೇನಿದ್ರು ಆ ಒಂದು ಅರ್ಜಿ ಮುಖಾಂತರ ಅರ್ಜಿಯನ್ನು ಬರೆದು ಎಲ್ಲ ಕಮಿಟಿಯವರು ಸಹಿ ಮಾಡಿ, ಒಂದು ಅರ್ಜಿನಲ್ಲಿ ಎಲ್ಲ ಕಮಿಟಿಯವರು ಸಹಿ ಮಾಡಿ, ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳು ಸಹಿ ಮಾಡಿ ಅರ್ಜಿಯನ್ನು ಕೊಡುವ ಇಷ್ಟು ದಿನ ಅಂತೇಳಿ ಟೈಮ್ ಮಾಡಿ ಅವ್ರಿಗೆ ಒಂದು ಟೈಮ್ ಮಾಡಿ ಕೊಡ್ಬೇಕು. ಅವ್ರಿಗೆ ಅದು ಹೇಳಿದ ತಕ್ಷಣ ಎಲ್ಲೋ ಪರಿಹಾರ ಆಗಲ್ಲ. ಒಂದು ಸಮಯವನ್ನು ನಿಗದಿ ಮಾಡಿ ಇಷ್ಟು ದಿನದಾಂಕದೊಳಗಡೆ ನಮಗೆ ಸ್ಮಶಾನವನ್ನು ಗುರುತಿಸಲಿಲ್ಲ ಅಂದರೆ ನಾವು ಗ್ರಾಮ ಪಂಚಾಯತಿಗೆ ಚಳವಳಿಯನ್ನು ಹಾಕ್ತೀವಿ, ಮುಕ್ತಿಗೆಯನ್ನು ಹಾಕ್ತೀವಿ ಅಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ ಈ ಒಂದು ಸಮಸ್ಯೆಯನ್ನು, ಇದು ತುಂಬ ಪ್ರಮುಖವಾದಂಥ ಸಮಸ್ಯೆ ಇದು ಮೂರುವೇ. ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋದ್ರ ಮುಖಾಂತರ ನಮ್ಮ ಯಶಸ್ಸನ್ನು ಕಾಣುವ ಏನು ಇಲ್ಲಿವರೆಗೂ ಸಹ ತಾವೆಲ್ಲರೂ ಸಹ ಈ ಒಂದು ಕಮಿಟಿಯನ್ನು ಮಾಡಲಿಕ್ಕೆ ಮತ್ತು ಸಮ್ಮೇಳನವನ್ನು ಮಾಡಲಿಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿದಿರಿ. ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಧ್ವಜವನ್ನು ಅವರೋಹಣ ಅಂದರೆ ಧ್ವಜವನ್ನು ಇಳಿಸೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀವಿ. ಧ್ವಜಾರೋಹಣ ಇಳಿಸಬೇಕಾದ್ರೆ ಈಗ ಯಾರು ಅಧ್ಯಕ್ಷರಾದ್ರ ಧಿಕ್ಕಾರ, ಕೃಷಿ ಕೂಲಿಕಾರ ಸಂಘ ಜಿಂದಾಬಾದ್.
ಒಳ್ಳೆಯ ಸಮ್ಮೇಳನ ಮಾಡೋದಕ್ಕೆ ಒಂದು 250ರಿಂದ 300 ಜನಕ್ಕೆ ಸಂಖ್ಯೆ ಬಂದಿತ್ತು ಮಾತ್ರ. ಆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಧ್ವಜಾರೋಹಣ ಮಾಡೋಕ್ಕೆ ನಿಂತ್ಕೊಳ್ಳಿ ಸುತ್ತ ಅಂತ ಹೇಳ್ದು. ಆದ್ರೆ ಮಾತ್ರ ಅವರು ಪಾಪ ಸುತ್ತ ನಿಂತ್ಕೊಳ್ಳಿ ಅಂತ ನಿಂತ್ಕೊಳ್ಳೇ ಇಲ್ಲ ಅವರು. ಟೆಕ್ನಾಲಜಿ ಮಾತ್ರ ಇನ್ನೂ ಹೆಚ್ಚಾಗಿ ಬೆಳೀತಾ ಇದೆ ದಿನ ದಿನಕ್ಕೆ. ಆದ್ರೆ ನಮ್ಮ ಹಳ್ಳಿಯ ಗ್ರಾಮೀಣ ಜನಗಳು ಇನ್ನೂ ಬುದ್ಧಿ ಕಲೀಲಿಲ್ಲ. ಸುತ್ತ ರೌಂಡ್ ಬರುವಕ್ಕೆ 10 ನಿಮಿಷ ಆಯ್ತು ಜನಗಳ. ನಮ್ಮ ಅಧ್ಯಕ್ಷರು ಕೂಡ ಮಾತಾಡುವಂತ ಪರಿಸ್ಥಿತಿ ಬಂದ್ಬಿಡ್ತು. ಎರಡನೇದು, ಶ್ರದ್ಧಾಂಜಲಿ ಮಾಡ್ಬೇಕಲ್ಲ, ಹೂವು ಹಾಕ್ಬೇಕಲ್ಲ, ಹೂವು ಹಾಕ್ಬಿಟ್ಟು ನಾವು ನಿಂತ್ಕೋಬೇಕಲ್ಲ, ಒಂದು ಸ್ಮರಣೆ ಮಾಡ್ಬೇಕಲ್ಲ ಅವ್ರಿಗೆ ಒಂದು ನಿಮಿಷ. ಆ ಒಂದು ನಿಮಿಷ ನಿಂತ್ಕೊಳ್ಳೋಕೆ ಜನ ಏನ್ ಮಾಡಿದ್ರು, 250 ಜನದಲ್ಲಿ 100 ಜನ ಕೂತಿತ್ತು, 150 ಜನ ನಿಂತಿತ್ತು. ಅವಾಗ ನಾನು ಆ ಸಂದರ್ಭದಲ್ಲಿ ಹೇಳ್ದೆ, ಏನ್ರವ ಯಾಕೆ ಹೇಳ್ದೆ ಹೋದ್ರಲ್ಲ ಯಾಕವಂತ. ಅಲ್ಲಿ ಹೇಳಿದ್ರು ಒಬ್ಬ ಅಮ್ಮ, ಏ ಕುತ್ಕಮ್ಮಿ ನಿಂತ್ಕೊಂಡ್ರೆ ಆಗುದಿಲ್ವೇ, ಯಾಕೆ ನಿಂತ್ಕೊಂಡಿ ಅಂತ. ಏನ್ ಹೇಳಿ ಕುತ್ಕಮ್ಮಿ, ಅವ್ರು ಹೇಗ ನಿಂತ್ಕೊತಾರೆ ನಿನ್ಗೇನ್ ಗೊತ್ತಾಗೋದು ಬಂತು. ನೋಡಿ, ಯಾಕೆ ನಾವು ಸ್ಮರಣೆಯನ್ನ ಮಾಡ್ತೀವಿ, ಶ್ರದ್ಧಾಂಜಲಿಯನ್ನ ಒಂದು ನಿಮಿಷ ಮೌನವನ್ನ ಮಾಡ್ತೀವಿ ಅಂದ್ರೆ, ಅವರು ನಮ್ಗೆ ಈ ಉದ್ಯೋಗ ಖಾತ್ರಿ ಕೆಲಸವನ್ನ ಕೊಡಿಸೋದ್ರಲ್ಲಿ ಮತ್ತೆ ಹೋರಾಟಗಳನ್ನ ಕೆಂಪೌಟ ಅಡಿಯಲ್ಲಿ ಮಾಡಿರ್ತಕ್ಕಂಥವ್ರು. ಈಗ ಉದಾಹರಣೆ ಸ್ವಾತಂತ್ರ್ಯ ಅನ್ನತಕ್ಕಂಥದ್ರಲ್ಲಿ ಸುಭಾಷ್ ಚಂದ್ರ ಬೋಸ್ಗೆ, ವಲ್ಲಭಾಯ್ ಪಟೇಲ್ಗೆ, ಮಹಾತ್ಮ ಗಾಂಧಿಗೆ ಇಂಥವ್ರಿಗೆಲ್ಲ ನೀವು ಮೌನವನ್ನು ಕೊಡಲ್ವಾ? ಹಂಗೆ ನಮ್ಮ ಕೂಲಿಕಾರ ಸಂಘದ ಅಸ್ತಿತ್ವ 1933ರಲ್ಲೇ ಇದ್ದದ್ದು, ಸ್ವತಂತ್ರ ಬರುವಂತ ಮುಂಚೆ ಬ್ರಿಟಿಷರ ಆಳ್ವಿಕೆಯಲ್ಲೇ ಇದ್ದಂತ ಇದು.
1980ರಲ್ಲಿ ಬಂದಂಥ ಅಸ್ತಿತ್ವ ಇದು. 2005ರಲ್ಲಿ 4ರಲ್ಲಿ ಬಂದಂಥ ಮನಮೋಹನ್ ಸಿಂಗ್ ಸರ್ಕಾರ, ಮತ್ತೆ 2008ರಲ್ಲಿ ಮಳವಳ್ಳಿ ತಾಲೂಕಿನ ಉಸ್ಕೂರು ಗ್ರಾಮದಲ್ಲಿ ಬಂದಂಥ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರಪ್ರಥಮವಾಗಿ ಅವತ್ತು ಬರೀ 64 ರೂಪಾಯಿ ಕೂಲಿ ಇದ್ದದ್ದು ನಿಮಗೆ ಸತ್ಯವಾದ ವಿಷಯ. ಎಷ್ಟು ಹೇಳಿ? ಅವತ್ತು ನೀವು ಇಲ್ಲಿ ಇರಲೇ ಇಲ್ವೇನೋ? ಇತ್ತ 2008ರಲ್ಲಿ ನಿಮ್ಮೂರಲ್ಲಿ 64 ರೂಪಾಯಿ ಕೂಲಿ.
ಇರಲಿಲ್ಲ.
ಎಷ್ಟು ಹೇಳಿ? 64 ರೂಪಾಯಿ ಕೂಲಿಯನ್ನ ಇವತ್ತು 370 ರೂಪಾಯಿಗೆ ಅಸ್ತಿತ್ವಕ್ಕೆ ಬಂದಿದೆ ಅಂದ್ರೆ ನಿಮ್ಮ ಹೋರಾಟ, ನಿಮ್ಮ ಅಳುವು, ನಿಮ್ಮ ಕೆಂಪಾವುಟದ ಅಡಿ ಮತ್ತೆ ಒಂದು ಕೂಲಿಕಾರ ಸಂಘದ ವ್ಯಕ್ತಿತ್ವ. ಅದಕ್ಕೆ ನಾವು ಕೈ ಜೋಡಿಸ್ಬೇಕಾ ಇಲ್ವಾ? ಅದಕ್ಕೆ ದಯವಿಟ್ಟು ನೀವು ಏನು ಹಿಂದೆ ಸಮಸ್ಯೆಗಳನ್ನು ನಾವು ಬಗೆಹರಿಸ್ತಾ ಇದ್ದೇವೋ ಆ ಸಮಸ್ಯೆಗಳನ್ನ ಬಗೆಹರಿಸಕ್ಕೋಸ್ಕರವೇ ಕೇಂದ್ರ ಸಮಿತಿ ಮತ್ತು ರಾಜ್ಯ ಸಮಿತಿ ತೀರ್ಮಾನ ಮಾಡಿ ಪ್ರತಿ ಪಂಚಾಯಿತಿಯ ಹಳ್ಳಿಗಳಿಗೆ ಹೋಗಿ ಪ್ರತಿ ಗ್ರಾಮಗಳಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸಕ್ಕೋಸ್ಕರ ಪಂಚಾಯಿತಿ ಅಡಿಗಳಲ್ಲಿ ನೀವು ಹೋರಾಟವನ್ನು ಮಾಡಿ ಇರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲ ಅಂದ್ರೆ ಉದ್ಯೋಗ ಖಾತ್ರಿಯನ್ನ ಯಾವುದೇ ಕಾರಣಕ್ಕೂ ಉಳಿಸಲ್ಲ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡು ನಾವು ಇವಾಗ ಎಲ್ಲ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಎಲ್ಲ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಗ್ರಾಮ ಘಟಕಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ. ಇವಾಗ ನಿನ್ನೆ ಕೂಡ ಒಂದು ನಿಮ್ಮೂರ್ ಪಕ್ಕ ಕಪ್ಪೂರ್ ಕೊಪ್ಪಳಿಗೆ ಸರ್ವೆ ಮಾಡೋಕೆ ಹೋಗಿದ್ದು. ಅಲ್ಲಿ 3 ಎಕರೆ ಜಮೀನಿರೋರು ಬರೀ 10 ಜನ ಇಲ್ಲ. ಎಷ್ಟೇಳಿ? 3 ಎಕರೆ ಜಮೀನಿರೋರು 100% 70% ಭಾಗ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.